ಒಬ್ರೊಬ್ರು ಕೂಡಿ ಒಂದೊಂದೇ ಕಲ್ಲು ಕಟ್ಟುವುದಕ್ಕಿಂತ ಹೊಸ ಮಂದಿ ಕೂಡಿ ಒಂದು ಕಲ್ಲು ಕಟ್ಟಲಿಕ್ಕೆ ಸಮಯ ಬಹಳ ಕಡಿಮೆ ಹತ್ತದ ಅನ್ನೋ ದೃಷ್ಟಿಯಿಂದ ಎಲ್ಲ ಶರಣರು ಒಂದು ಕಡೆ ಕಲ್ಯಾಣದಲ್ಲಿ ಕೂಡಿದರು. ಅದರಲ್ಲಿ ಜೇಡರ ದಾಸಿಮಯ್ಯನವರು ಬಹಳ ಸುಂದರವಾದಂಥ ಕಾಯಕ, ಆ ಕಾಯಕದಲ್ಲಿ ನಿರತನಾದವರು. ಅವರು ವಚನವನ್ನು ಇಲ್ಲಿ ತನ ಸುತಾರವರ ಸುಪುತ್ರರು ವಿಶ್ಲೇಷಣೆ ಮಾಡಿದರು. ನಾವೆಲ್ಲರೂ ಭಗವತ್ ಭಕ್ತಿಯನ್ನು ಮಾಡ್ತೀವಿ, ಮಾಡಂಗಿಲ್ಲ ಅಂತಿಲ್ಲ. ಆದರೆ ನಮ್ಮ ಭಕ್ತಿ ಹೆಂಗ್ರಿ ಅಂತ ಕೇಳಿದ್ರೆ, ಭಾಳ ಕಷ್ಟ ಬಂದಾಗ ಒಂದು ಸಲ ಪರಮಾತ್ಮನ ನೆನೆಸ್ತೇವೆ. ಇನ್ನು ಭಾಳ ಕಷ್ಟ ಕೊಡಾಕತ್ತನಂದ್ರೆ ಸರ್ ಹೇಳಿದಂಗೆ ದೇವ್ರುಗಳನ್ನು ಬದಲಾಸ್ತೇವೆ. ಇನ್ನು ಭಾಳ ಸುಖ ಬಂದಿತ್ತಂದ್ರೆ ದೇವ್ರು ಎಲ್ಲ ಕೊಟ್ಟ ಮರ್ತಾನ್ರಿ ಅಂತ ಮನ್ಯಾಗ ಕೂಡ್ತೀವಿ. ಒರೆದು ನೋಡುವ ಸುವರ್ಣಂತೆ, ಅರಿದು ನೋಡುವ ಚಂದನದಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡದೆ ಎತ್ತಿಕೊಂಬ ನಮ್ಮ ರಾಮನಾಥ. ಯಾವ ರೀತಿಯಾಗಿ ನೀವು ಸಹಜವಾಗಿ ಒಂದು ಬಂಗಾರ ಖರೀದಿ ಮಾಡೋಕ್ಕೆ ಹೋಗಿರ್ತೀರಿ, ಅದು ಅಸಲಿ ಅದನೋ ನಕಲಿ ಅದನೋ ಅಂತ ಬೆಂಕಿಯಾಗ ಹಾಕಿ ನೋಡ್ತೀರಿ. ನೀವು ಕೊಟ್ಟಿದ ಬಂಗಾರ ಪತ್ತರ್ನೂ ನೋಡ್ತಾನೆ, ಆದ್ರೆ ಆ ಬಂಗಾರ ಚಂದಾಗಿ ಹೊಳೆಕತ್ತು ಅಂದ್ರೆ ಒರಿಜಿನಲ್ಲ ಅಂತ ತಿಳ್ಕೋತಾನೆ. ಹಣಿಗೆ ಹಚ್ಕೊಳ್ಳುವಂಥ ಗಂಧ ಇವತ್ತು ನೋಡ್ಬೇಕು. ಶರಣರು ಉದಾಹರಣೆ ಕೊಟ್ಟಿದ್ದಾರೆ, ಒರೆದು ನೋಡುವ ಚಂದನದಂತೆ. ಹಣಿಗೆ ಹಚ್ಚಿಕೊಳ್ಳುವಂಥ ಗಂಧ, ವಿಭೂತಿ, ಕುಂಕುಮ ಇವೆಲ್ಲ ನಮ್ಮ ಸನಾತನ ಪರಂಪರೆ ಮಹತ್ವವಾದಂಥ ಸಾಧನೆಗಳು. ಇವತ್ತಿನ ದಿನಮಾನದಲ್ಲಿ ನೀವು ಹಣಿ ಮೇಲೆ ಕುಂಕುಮ ಹಚ್ಕೊಳ್ಳಿಲ್ಲ, ಹಣಿ ಮೇಲೆ ಗಂಧ ಹಚ್ಕೊಳ್ಳಿಲ್ಲ, ಹಣಿಯ ಮೇಲೆ ವಿಭೂತಿ ಹಚ್ಕೊಳ್ಳಿಲ್ಲ ಅಂತ ಕೇಳಿದರೆ ಮುಂದಿನ ದಿನಮಾನದಲ್ಲಿ ನಿಮ್ಮನ್ನು ಯಾವ ಧರ್ಮಕ್ಕೆ ಸೇರಿಸ್ತಾರೋ ಗೊತ್ತಿಲ್ಲ. ಅದು ಬಹಳ ಚೆನ್ನಾಗಿ ನೆನಪಿಟ್ಕೋಬೇಕು. ಈಗಿನ ಕಾಲ ಹೆಂಗೆ ಬಂದವ್ರಿ ಅಂತ ಕೇಳಿದ್ರೆ ಭಾಳ ಮಂದಿ ಅನ್ನೋರಾಗಿದ್ದಾರೆ. ಈಗ ಯಾಕೆ ದೇವ್ರ ಗುಡಿಗೆ ಹೋಗ್ತೀರಿ ಅಂತಾರೆ. ಏನು ಭಾಳ ಚಂದ ಅಂತಾರೆ, ಭಾಳ ದೇವ್ರಿಗೆ ನಡ್ಕೋತಿರಲ್ಲ, ಏನು ಸಿಕ್ಕದ ನಿಮ್ಗಂತ ಕೇಳೋರು ಇರ್ತಾರೆ ಕೇಳೋರು ಇರ್ತಾರೆ. ಆದರೆ ಇದ್ರ ಎಲ್ಲದರ ಮಧ್ಯದಲ್ಲಿಯೂ ಸಹಿತ ನಮ್ಮ ಸನಾತನ ಪರಂಪರೆಯ ಮನಸ್ಥಿತಿಗಳು ಎಷ್ಟು ಗಟ್ಟಿ ಅದಾವ ಅಂತ ಕೇಳಿದ್ರೆ, ಸತ್ತ ಹೆಣದ ಮುಂದೆ ಬಡ್ಕೊಂಡಳಗನೂ ಸಹಿತ ದೇವರೇ ನಿನಗೆ ಕರುಣೆ ಬರಲಿಲ್ಲ ಅಂತಳುವಂಥ ಧ್ವನಿ ಯಾವುದರ ದೇಶದಲ್ಲಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ.
ಬೇರೆ ದೇಶದಲ್ಲಿ ಹಿಂಗೆ ಅಳಂಗಿಲ್ಲ, ಅಳಂಗಿಲ್ಲ. ಏಟೇ ಕಷ್ಟ ಬರಲಿ, ನಮ್ಮಂಥವ್ರು ಹೋಗಿರ್ತೀವಿ, ಸತ್ತೋರ್ ಮನೆಗೆ ತೀರ್ಕೊಂಡಾಗ ಮಾತಾಡ್ಸಕ್ಕಂತ ಹೋಗಿರ್ತೀವಿ. ಅವಾಗ ನಮ್ಮ ಹಣಿ ಪಾದಕ್ಕೆ ಹಣಿ ಹಚ್ಚಿ ಸಹಿತ ಅವರು ಮನ ಬಾಯಂದು ಒಂದೇ ಶಬ್ದ ಬರ್ತದ, ಗುರುದೇವ ನಿಮಗೆ ಹೆಂಗಾರ ಮನಸ್ಸಿಗೆ ಬಂತ್ರಿ ಅಪ್ಪ, ಯಾ ಗುರು ನನ್ನ ಮಗನಿಗೆ ಕಾಪಾಡಲಿಲ್ಲ, ನನ್ನ ಮಕ್ಕಳಿಗೆ ಕಾಪಾಡಲಿಲ್ಲ ಅಂತ ಅಂದಾಗ ಯಾವ ಕಷ್ಟ ಸಮಯದಲ್ಲಿಯೂ ಸಹಿತ ಪರಮಾತ್ಮನನ್ನು ನೆನೆಸುವಂಥ ಧ್ಯಾನಿಸುವಂಥ ಪರಂಪರೆ ಹಾಕಿಕೊಟ್ಟವ್ರು ಯಾರು ಅಂದರೆ ನಮ್ಮ ಸನಾತನ ಋಷಿ ಮುನಿಗಳಿಂದಲೂ ಸಹಿತ ಅದನ್ನು ನಡ್ಕೊಂಡು ಬಂದೈತಿ. ಹೀಗೆ ಅಲ್ಲ, ಹೀಗೆ ಅಲ್ಲ, ಈ ಶತಮಾನದಲ್ಲೆಲ್ಲ, ಹಿಂದಿನ ಶತಮಾನದಲ್ಲಿ ಅನಂತ ಅನಂತ ಹದಿನಾರನೇ ಶತಮಾನ, ಒಂಬತ್ತನೇ ಶತಮಾನ, ಶತಮಾನ ಶತಮಾನದಿಂದಲೂ ಸಹಿತ ನಮ್ಮ ಸನಾತನ ಪರಂಪರೆಯಲ್ಲಿ ಬಹಳ ಮಹತ್ವದಾದಂಥ ಆಚಾರಗಳನ್ನು ಹಾಕಿದರು. ಹಾಕಿದ್ರು. ಇವತ್ತು ನಾ ಬಂದ ಕೂಡಲೇ ನೋಡಿದೆ, ಹೋದರ್ಷಿ ಗುಡಿ ಇದ್ದಿದ್ದಿಲ್ಲ, ಈ ವರ್ಷ ಭಾಳ ಸುಂದರವಾದಂಥ ಮಲ್ಲಮ್ಮನ ದೇವಸ್ಥಾನವನ್ನು ನಿರ್ಮಾಣ ಮಾಡ್ಲತ್ತಾರ. ನಿಮ್ಮ ಊರಾರ ನೋಡಿದ್ರೆ ಸಣ್ಣದೇ ಅದ, ರೋಡನು ಅಟ್ಟು ಭಾರಿ ಇಲ್ಲ ಊರಾಗ ಬರ್ಲಾಕ. ಆದ್ರೆ ಹೆಂಗದವ ನಿಮ್ಮ ಊರು ಮನಸ್ಥಿತಿ ಅಂತ ಕೇಳಿದ್ರೆ, ನಮ್ಮ ಊರಾಗ ದೊಡ್ಡ ದೊಡ್ಡ ಮನೆ ಕಟ್ಟುವುದಕ್ಕಿಂತ ಮುದೋಳು ತಾಲೂಕದಾಗ ನಾಗರಾಳ ಗ್ರಾಮಕ್ಕೆ ಹೋದ್ರೆ, ಇವತ್ತು ಮುಂಜಾನೆ ಹೇಳಿದ್ರು ಯಾರೋ ಅಪ್ಪವ್ರು ಅಂದಾರ ನನಗಂತದ್ ನಮ್ಮ ಅವಿ ಹೇಳಕತ್ತಿಳು, ಪುನರ್ ಹಂಪಿ ಎಲ್ಲಾರ ನೋಡ್ಬೇಕಾದ್ರೆ ನಾಗರಾಳದಾಗ ನೋಡ್ಬೇಕಂತ ಅಪ್ಪಗಳು ಹೇಳಿ ಹೋಗ್ಯಾರ್ರಿವ ಅಂತ ಹೇಳಿದರು. ಅಂದಾಗ ಸುಂದರವಾದಂಥ ಮಂದಿರ, ಅಲ್ಲೊಂದು ಮಂದಿರ, ಅಲ್ಲೊಂದು ಮಂದಿರ, ಈ ಕಡೆ ಪರಾಂಗಣದಾಗ ಬಂದ್ರೆ ಹೊಸ ದೇವ್ರುಗಳು ಸಿಗ್ತಾವೆ ನಿಮಗೆ. ಮತ್ತು ಅಲ್ಲಿ ಆ ಓಣ್ಯಾಗ ಈ ಓಣ್ಯಾಗ ಹೋಗೋದೇ ಅವಶ್ಯಕತೆ ಇಲ್ಲ. ಅದು ಎಲ್ಲ ದೇವರ ನಡುವೆ ಇದು ಅಕ್ಷರ ದೇಗುಲ ಒಂದು ಈ ಕಡೆ ಅದ, ಈ ಕಡೆ ಅದ. ಬಹುಶಃ ಈ ಶಾಲೆಯಲ್ಲಿ ಓದುವಂಥ ಮಕ್ಕಳ ಬಂದ ತಕ್ಷಣ ಇಲ್ಲಿ ದೇವರ ದರ್ಶನ ಮಾಡಿ ಅಕ್ಷರ ಜ್ಞಾನಕ್ಕೆ ಹೋದರು ಅಂತ ಕೇಳಿದ್ರೆ ಅವರು ಬುದ್ಧಿವಂತರಾಗ್ತಾರ, ವಿಚಾರವಂತರಾಗ್ತಾರ, ವಿಚಾರವಂತರಾಗ್ತಾರ. ಭಾಳ ಮಂದಿ ನೋಡಬೇಕು, ಏನು ದೇವ್ರ ಗುಡಿ ಇದ್ದಲ್ಲಿ ಸಾಲಿ ಇದ್ದಲ್ಲಿ ಗುಡಿ ಯಾಕೆ ಕಟ್ಟಬೇಕು, ಸಾಲಿ ಇದ್ದಲ್ಲಿ ಮತ್ತೇನೇನಾರ ಯಾಕೆ ಮಾಡಬೇಕು ಅಂತ ನಾಸ್ತಿಕ ಭಾವನೆಯನ್ನು ಮುಟ್ಟಿಸು ಮೂಡಿಸುವಂಥ ಪರಂಪರೆಯಲ್ಲಿ ಇವತ್ತು ಸಾತ್ವಿಕವಾದಂಥ ಕಲ್ಪನೆ ನಾವೆಲ್ಲರೂ ಮಾಡ್ಕೋಬೇಕು. ಇವತ್ತು ನಾವು ಭಾಳ ಮಂದಿ ಅಂತಿರ್ತೇವೆ, ನಮಗೆ ಈಗೀಗ ಹೇಳಿದಂಗೆ ದೇವ್ರ ಮೇಲೆ ನಮಗೆ ಭಕ್ತಿ ಇಲ್ಲ ಅಂತಲ್ಲ, ಹೆಂಗೆ ಭಕ್ತಿ ಅದ ರೀ ಈಗಿನ ಕಾಲಕ್ಕೆ ಅಂತ ಕೇಳಿದರೆ, ನಾಲ್ಕು ಸೋಮವಾರ ನಡ್ಕೊಂಡು ಅಂದ್ರೆ ಐದನೇ ಸೋಮವಾರಕ್ಕೆ ಆ ದೇವ್ರ ವರ ಕೊಡಬೇಕೆ. ಎರಡು ಶುಕ್ರಾರ ಹೋದೆವು ಅಂದ್ರೆ ಮೂರನೇ ಶುಕ್ರಾರಕ್ಕೆ ಅನ್ಕೊಂಡಿದ್ದು ಆಗಬೇಕೆ. ನಾ ಎರಡು ರವಿವಾರ ಹೋಗಿದ್ದೆವು ಬೀರಪ್ಪಗಂದ್ರೆ ಮೂರನೇ ರವಿವಾರ ನಮ್ಗೆ ಕೆಲಸ ಆಗಬೇಕೆ ಆಗಬೇಕೆ.
ಆಗಿಂದಾಗ ದೇವ್ರು ನಮಗೆ ಎರಡು ತಿಂಗಳು ಒಂದು ತಿಂಗಳದಾಗ ಅನ್ಕೊಂಡಿದ್ದಾಗಿತ್ತು ಅಂದ್ರೆ ಆ ದೇವ್ರು ಒರಿಜಿನಲ್ ಅಂತೀವಿ. ಒರಿಜಿನಲ್ I ದೇವ್ರು ಭಾಳ ಖಡಕ್ ಅದತ್. ಏನು ಖಡಕ್ ಇರ್ತದೆ ಏನು ಸರ್ ನಿಮಗೆ ಗೊತ್ತು. ಹ್ಞೂ ಭಾಳ ಖಡಕ್ ಅದ ರೀ ಅಂದ. ಮತ್ತು ಒಂದು ವೇಳೆ ಆ ಪ್ರಾರಬ್ಧ ಪೈಲಿ ರಚೆ ಪಿಛೆ ಶರೀರ ಅಂತ ಹೇಳಿದ್ರೆ ಮೊದಲ ಪ್ರಾರಬ್ಧ ಹುಟ್ಟ್ಯದ, ಆಮೇಲೆ ಶರೀರ ಬಂದದ ಬಂದದ. ಪ್ರಾರಬ್ಧ ಇದ್ರೆ ಸಿಗ್ತದ, ಇಲ್ಲ ಅಂದ್ರೆ ನಿನಗೆ ಸಿಗಂಗಿಲ್ಲ ಸಿಗಂಗಿಲ್ಲ. ಅದು ಅನುಕೂಲ ಪ್ರಾರಬ್ಧ ಮಾಡಲಿಲ್ಲ ಅಂದ್ರೆ ಸಿಗಂಗಿಲ್ಲ ಅಂತ. ಆದ್ರೆ ನೀ ಏನು ಅನ್ಕೊಂಡಿರ್ತಿ ಅಂದ್ರೆ ಈ ದೇವ್ರ ಹಂತ್ಯಾಕ ಈಗ ಶಕ್ತಿ ಇಲ್ಲ, ಈಗ ಬ್ಯಾರೆ ದೇವ್ರು ನಡ್ಕೋಬೇಕು. ಅಕ್ಕಿ ನಡ್ಕೊಂಡಾಳ ನೋಡು, ಗುಡ್ಡಾಪುರಕ್ಕೆ ಹೋಗಾಳ, ಆಕಿನ ಕೆಲಸ ಎಲ್ಲ ಆಗ್ಯಾವತ್ತ. ನಾ ಸೌದತ್ತಿಗೆ ಹೋಗಿದ್ದೆ ಎರಡು ದಿನ ಆದರೂ ಏನೂ ಆಗೇ ಇಲ್ಲ ಅಂತ ಏನಂತ. ನಮ್ಮದು ಹಿಂಗದ ಭಕ್ತಿ ಜೀವನದಾಗ. ಯಾವುದೇ ದೇವ್ರ ದೇವ್ರ ಅಂದ್ರೇನು ಭಾಳ ಮಂದಿ ಕಲ್ಪನೆ ಕರಬೇಕು. ದೇವ್ರ ಅಂತ ಎದಕ್ಕಂತಾರ ಅಂತ ಕೇಳಿದರೆ ಯಾವುದು ಸತ್ಯಂ ಶಿವಂ ಸುಂದರಂ. ಸತ್ಯ ಅಂದರೆ ತ್ರಿಕಾಲಾಬದ್ಧತ್ವಂ ಸದ್ರೂಪತ್ವಂ. ಯಾವುದು ಸತ್ಯ ಅದ ಅದು ಶಿವ ಅದ. ಶಿವ ಅಂದ್ರೆ ಯಾವಾಗಲೂ ಇರ್ತದ. ಯಾವುದು ಶಿವ ಅದ ಅದು ಸುಂದರ ಅದ, ಸುಂದರ ಅದ. ಆ ಶಕ್ತಿ ಏನಾಗ್ತದ ಅಂದ್ರೆ ನೋಡ್ಬೇಕು. ಇಲ್ಲೆಲ್ಲ ಲೈಟ್ಗಳು ಹಚ್ಚಿರಲ್ಲ, ಈ ಲೈಟ್ನಾಗ ಎಲ್ಲ ಕಡೆ ವೈರ್ ಅದ. ಅಲ್ಲಿ ಗುಡಿ ಮೇಲೆ ಅದಾವ, ಊರಾಗ ಅದಾವ, ಎಲ್ಲ ಅದಾವ. ಎಲ್ಲ ವೈರಿನಾಗ ಕರೆಂಟನೇ ಅದಾನೆ, ಬೇರೆ ಅದ, ಕರೆಂಟನೇ ಅದ. ಬಲ್ಪ್ ಒಂದೇ ಥರ ಅದಾವನ್ ಬೇರೆ ಬೇರೆ ಥರ ಅದಾವ ರೀ. ಬಲ್ಪ್ ಏನದಾವ? ಸಣ್ಣ ಅದಾವ, ದೊಡ್ಡ ಅದಾವ. ಬಲ್ಪ್ ಬಲ್ಪ್ ಬೇರೆ ಬೇರೆ ಅದಾವ. ಮೈಕ್ ಇಟ್ಟಾರ, ಇದ್ರಾಗೂ ಕರೆಂಟ್ ಅದ, ಇದನ್ನೂ ಬೇರೆ ಬೇರೆ ಅದ. ಹಂಗೆ ಪರಮಾತ್ಮ ದಿವ್ಯ ಭವ್ಯ ಶಕ್ತಿ ಒಂದೇ ಅದ. ಆ ಶಕ್ತಿ ಅನಂತ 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 ರೂಪಗಳು ಬೇರೆ ಬೇರೆ ಅದಾವ, ಬೇರೆ ಬೇರೆ ಅದಾವ. ನಮ್ಮ ಮಂದಿ ಹಂಗೆ ಮಾಡಂಗಿಲ್ರಿ, ರೂಪಕ್ಕನೇ ನೋಡ್ತಾವ. ಈ ರೂಪ ಬೇರೆ ಅದ, ಆ ರೂಪ ಬೇರೆ ಅದ, ಆ ದೇವ್ರ ಚಂದದ, ಈ ದೇವ್ರ ಚ ಎಲ್ಲ ದೇವನೊಳಗೆ ಶಕ್ತಿ ಅದ. ಆ ಶಕ್ತಿ ಬೇರೆ ಬೇರೆ ಆಗಿ ನಮಗೆ ಕಾಣಿಸ್ತದ. ಅದಕ್ಕೆ ಮಹಾನುಭಾವಿಗಳು ಉಪದೇಶವನ್ನು ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಬಹಳಷ್ಟು ಇವತ್ತಿನ ದಿನಮಾನದಲ್ಲಿ ಯವ್ವ ಬಹಳ ಚಂದ ಹೆಣ್ಮಕ್ಳು ನೆನಪಿಟ್ಕೋಬೇಕು. ನಿಮ್ಮ ಮಕ್ಕಳು ನಿಮಗೆ ಪ್ರೇಮ ಮಾಡಬೇಕು, ನಿಮ್ಮ ಮಕ್ಕಳು ನಿಮ್ಗೆ ಹೊಟ್ಟೆ ತುಂಬ ಅನ್ನ ಹಾಕಬೇಕು, ನಿಮ್ಮ ಮಕ್ಕಳು ನಿಮ್ಗೆ ಜೋಪಾನ ಮಾಡಬೇಕು, ಅವ್ವಗೆ ಅವ್ವ ಅನ್ಬೇಕು, ಅಪ್ಪಗೆ ಅಪ್ಪ ಅನ್ಬೇಕು. ಅಮೇರಿಕಾದಾಗ ಇದ್ದವು ಬಂದರು ಸಹಿತ ನಮ್ಮ ಮಾಯಿ ಕಾಲಿಗೆ ಧೂಳು ಇರಲಿ, ಆಕಿನ ಕಾಲು ಹೊಲಸಿರಲಿ, ಬಂದು ಕೂಡಲೇ ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕಂದ್ರೆ ಅದಕ್ಕೆ ಕಾರಣಿ ಪುರುಷರು ಯಾರು ಅಂದ್ರೆ ತಾಯಂದಿರು ಅನ್ನತಕ್ಕಂಥದ್ದು ನೀವು ನೆನಪಿಟ್ಕೋಬೇಕು, ನೆನಪಿಟ್ಕೋಬೇಕು. ನಿಮ್ಮದು ಒಂದಿಷ್ಟು ಕೆಲವೊಂದು ಸ್ವಭಾವ ಭಾಳ ವಿಚಿತ್ರ ಇರ್ತಾವೆ. ಹುಡುಗರು ಸಾಲಿಗೆ ಪಾಟಿ ಕೈ ಚೀಲ ಹಾಕ್ಕೊಂಡು ಹೋಗ್ತಿರ್ತಾವಲ್ಲ, ಏನೋ ಅತ್ತಿ ಸೊಸಿಗೆ ಜಗಳ ಆಗಿತ್ತಂತ ತಿಳ್ಕೋರಿ.
ದಿನ ಮೊಮ್ಮಗ ನಮಸ್ಕಾರ ಮಾಡಿ ಹೊಕ್ಕಿತ್ತು. ಅತ್ತಿ ಸೊಸೆಗೆ ಜಗಳ ಆಗಿತ್ತು ಅಂತ ಕೇಳಿದ್ರೆ, ಏ ಸೀದಾ ಹೋಗಿ ನಿಮ್ಮ ಮಾಯಿಗೆ ನಮಸ್ಕಾರ ಮಾಡಬೇಡ ಇವತ್ತು ಹೇಳಿ ಕಳ್ಸೋದು. ಅದನ್ನು ಮಾಡಕ್ಕೆ ಹೋಗಬೇಡ್ರಿ. ಮನೆಗೆ ಬಂದ ಕೂಡಲೇ ಮಕ್ಕಳ ಸಾಲಿಗೆ ಹೋಗೋ ಮುಂದೆ, ಏ ನಿಮ್ಮ ಮುತ್ಯಾಗ ನಮಸ್ಕಾರ ಮಾಡು, ನಿಮ್ಮ ಮಾಯಿಗೆ ನಮಸ್ಕಾರ ಮಾಡು, ಅಲ್ಲಿ ನಿಮ್ಮಪ್ಪ ಕೂತಾರೋ ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡು ಅತ್ ನೀವು ಕಲಿಸ್ದ್ರಿ ಅಂತ ಕೇಳಿದ್ರೆ, ನಾಳೆ ನಿಮ್ಮ ಅತ್ತಿ ಹೋದ ಮೇಲೆ ನಿನಗೆ ನಿನ್ನ ಮಗ ನಮಸ್ಕಾರ ಮಾಡ್ತಾನೆ ಅಂತಾನೆ. ಅದನ್ನು ಬಿಟ್ಟು ಏ ಮಾಡಬೇಡ ಅವಕ್ಕೆ ನಮಸ್ಕಾರ ಅಂದಿ ಅಂದ್ರೆ ಮುಂದೆ ಅವ ಅತ್ತನ, ನಮ್ಮ ಮಾಯಿಗೆ ನಾ ಮಾಡಿಕೊಟ್ಟಿಲ್ಲ ನೀ ನಿನಗೆ ನಾನು ಯಾಕೆ ಮಾಡಲಿ ಅಂತ ಅವ ಅಂತಾನೆ ಅವ ಅಂತಾನೆ. ಮಕ್ಕಳಿಗೆ ನಾವು ಒಳ್ಳೆಯ ಸಂಸ್ಕಾರವನ್ನು ಕಲಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಮುಂದಿನ ದಿನಮಾನ ಹಣಿ ಮೇಲೆ ವಿಭೂತಿ ಹಚ್ಕೊಳ್ಳೋಕೆ ಹಚ್ಬೇಕು, ಗಂಧ ಹಚ್ಚಕ್ಕೆ ಹಚ್ಚಬೇಕು, ಕುಂಕುಮ ಹಚ್ಲಿಕ್ಕೆ ಹೇಳಬೇಕು. ಇವೆಲ್ಲ ನಮ್ಮ ಪರಂಪರೆ ಅದಾವ. ಈ ಪರಂಪರೆಯನ್ನು ಅಳುಕಿಸುವಂಥ ವ್ಯವಸ್ಥಿತವಾದಂಥ ವಿಚಾರಗಳು ನಮ್ಮ ದೇಶದಲ್ಲಿ ಸಾಕಷ್ಟು ನಡೆದಾವ ನಡೆದಾವ. ನಿನ್ನೆ ಆಶ್ಚರ್ಯ, ನಾನು ಹೊನ್ನುಟಿಗೆ ಪ್ರವಚನ ನಡೆದಲ್ಲಿ ಒಬ್ರಿಗೆ ಹಚ್ಚಿ ಇವತ್ತು ನಿಮ್ಮ ಊರಿಗೆ ಬಂದೀನಿ. ನಮ್ಮ ಹೊನ್ನುಟಿಗೆಲ್ಲೇ ನಮ್ಮ ಊರ ಹತ್ತಿರ ಸಮೀಪ ಬುರುಣಾಪುರ ಹತ್ತಿರ ಅವ್ರು ನಮ್ಮ ಕನೇರಿ ಅಪ್ಪ ಅಪ್ಪಗಳು ಶಿಬಿರಕ್ಕೆ ಕರ್ಕೊಂಡು ಹೋಗಿದ್ದೆ ನಾವು ಒಂದು ಸಲ. ಏನಿಲ್ಲ ಭಾಳ ಇಲ್ಲ, ಒಂದು ಎರಡು ಆಕಳ ಕಟ್ಟೆ ನಾವು, ಒಂದು ಎರಡೇ ಆಕಳ, ಎರಡು ಆಕಳು ತೋಟದಾಗ ಕಟ್ಟ್ಯಾನ. ನಿನ್ನೆ ಅವ್ರ ಊರಿಗೆ ಹೋಗಮಂದು ನಮ್ಮ ಗಾಡ್ಯಾಗ ಕರ್ಕೊಂಡು ಹೋಗಮಂದು ಊರಿಗೆ ಹೋಗತ್ತನ ಹೇಳ್ದ, ಯವ್ವ ನಮ್ಮ ಮನ್ಯಾಗ ಈಗ ಒಂದೂ ಜಡ್ಡಿಲ್ಲ ನೋಡ್ರಿ ಅಂದ. ಯಾಕಪ್ಪ ಹೆಂಗಂದ? ಏನಿಲ್ಲ, ಮುಂಜಾನೆ ಎದ್ದ ಕೂಡಲೇ ಆಕಳ ಗೋಮೂತ್ರ ಹಿಡಿತೇವೆ, ಒಂದಿಷ್ಟು ಶುದ್ಧವಾದ ನೀರು ಕೊಡ್ತೀನಿ, ಆ ನೀರಾಗ ಎಲ್ಲರಿಗೂ ಒಂದೊಂದು ಬೂಚು ಕೊಡ್ತೀನಿ, ಒಬ್ರಿಗೂ ಒಂದು ರೋಗಿಲ್ಲ. ದಿನ ಆಕಳ ಹಾಲು ಮನ್ಯಾಗ ಊಟ ಮಾಡ್ತೇವೆ, ಹೊಲ್ದಾಗ ಬೆಳೆದಿದ್ದ ಕಾಯಿಪಲ್ಯ ಊಟ ಮಾಡ್ತೇವೆ. ನಮ್ಮ ಮನ್ಯಾಗ ಮೂರು ವರ್ಷ ಆಯಿತು ದವಾಖಾನೆ ಅನ್ನೋದೇ ಸುದ್ದಿ ಗೊತ್ತಿಲ್ಲ ಅಂತ ಅಂದಾಗ, ಒಂದು ಆಕಳ ನಿಮ್ಮ ಮನ್ಯಾಗ ಕಟ್ಟಿದ್ರಿ ಅಂತ ಕೇಳಿದ್ರೆ ಒಬ್ಬವ ಎಮ್ ಡಿ ಡಾಕ್ಟ್ರ್ ಇದ್ದಂಗೆ ನಿಮ್ಮ ಮನ್ಯಾಗ ಅದು ತಿಳ್ಕೊಬೇಕು ನೀವು ಭಾಳ ಚಂದ. ಆದ್ರೆ ನಮ್ಮ ಮಂದಿಗೆ ಏನಾಗ್ಯದಂದ್ರೆ ಹಾಲು ಹಿಂಡೋದು ಬಿರಿ ಆಗ್ಯದ. ಹಾಲು ಹಿಂಡ್ಲಕ್ಕ ಕಾಲೇ ಕೂಡ್ಗುಡಲ್ವಲ್ರಿ ಇದ್ರದೀಗ. ಅವಾಗ ಕುಂತ ಹಾಲು ಹಿಂಡ್ತಿದ್ರು, ಈಗ ಕಾಲು ಕೂಡ್ಗುಡಲ್ ಹೋಗ್ಯಾವ, ಮೊಳಕಾಲು ಹೊಡಿತಾವ ಅಂತಾರೆ. ಅಂದಾಗ ಮುಂದಿನ ದಿನಮಾನದಲ್ಲಿ ತಾಯಂದಿರ ಕೆಲಸ ಭಾಳ ದೊಡ್ಡ ಕೆಲಸ ಅದ, ಹೆಣ್ಮಕ್ಳ ಕೆಲಸ ಭಾಳ ದೊಡ್ಡ ಕೆಲಸ ಅದ ನೋಡ್ರಿ. ಆ ಮನೆ ಮಗಳಾಗಿ ಈ ಮನೆಗೆ ಸೊಸೆಯಾದ ಮ್ಯಾಲ ಈ ಮನ್ಯಾಗ ಮಗನ ತಿದ್ದೋ ಕೆಲಸನೂ ನಿಂದೆ, ಗಂಡನ ಸ ದಾರಿಗೆ ತರೋ ಕೆಲಸನೂ ನೀನೇ, ಆ ಕುಟುಂಬ ಒಡಿಲಾರ್ದಂಥ ವ್ಯವಸ್ಥೆ ನೋಡ್ಕೊಳ್ಳೋಕ್ಕಿನೂ ನೀನೇ. ಇಂಥ ನಮ್ಮ ದೇಶದ ಪರಂಪರೆಯನ್ನು ಉಳಿಸುವಂಥ ಶಕ್ತಿನೂ ನಿನ್ನದೇ ಇರ್ತದೆ. ಅದಕ್ಕೆ ಹೇಳ್ತಾರೆ, ಒಂದು ಮನ್ಯಾಗ ಒಬ್ಬ ಹೆಣ್ಣು ಮಗಳು ಜ್ಞಾನವಂತಳಾದಳು ಅಂತ ಕೇಳಿ ಕಾರ್ಯೇಶು ಮಂತ್ರಿ ಕರ್ಣೇಶು ದಾಸಿ ಭಜ್ಜೇಶು ಮಾತ ಶಯನೇಶು ರಂಭ ಅಂತ ಹೇಳಿದ್ದಾರೆ. ಕಾರ್ಯ ಮಾಡುವುದರಲ್ಲಿ ಮಂತ್ರಿಯ ಪಾತ್ರವನ್ನು ಹೆಣ್ಣುಮಕ್ಕಳದಲ್ಲಿ ಇರ್ತದಂತೆ. ಹಂಗೆ ನೀವು ಬದುಕಿನಲ್ಲಿ ಒಂದು ಊರಿಗೆ ಒಂದು ಮನೆಗೆ ಮಂತ್ರಿ ಆಗಬೇಕು. ಮಂತ್ರಿ ಅಂದ್ರೇನು? ಕಂತ್ರಿ ಕೆಲಸ ಮಾಡ್ಲಕ್ಕಲ್ಲ, ಹಿಂಗೆ ಇದ್ದಿದ್ದು ಹಿಂಗೆ ಮಾಡೋದಿಗೆ ಮಂತ್ರಿ ಅಂತಾರೆ. ಕೂಡಿಸ್ಬೇಕು.
ಕೂಡಿಸುವಂಥ ಕೆಲಸ ಹೆಣ್ಮಕ್ಳದಾಗಬೇಕು. ನಾ ಎಷ್ಟೋ ಸಲ ಹೇಳ್ತಿರ್ತೀನಿ, ಸುಮ್ಮ ದೇಶಾಭಿಮಾನ ಬೇಕು, ಭಾಷಾಭಿಮಾನ ಬೇಕು, ಸಂಸ್ಕೃತಿ ಅಭಿಮಾನ ಬೇಕು ನಿಮಗೆಲ್ಲ ಬೇಕು. ಸುಮ್ಮ ಅವಾಗ ಜಡ್ಡು ಬಂದಿತ್ತತ್ತು ತಿಳ್ಕೊರಿ, ಮುದೋಳ ದವಾಖಾನಿಗೆ ಒಯ್ದಿರ್ತಾನೆ. ಒಯ್ದಾಗ ಡಾಕ್ಟ್ರ್ ಅಂತಾನ, ಅವನ್ನ ಉಳಿಸೋದು ಭಾಳ ಕಷ್ಟ ಅದ, ಪೇಷಂಟ್ ಭಾಳ ಸೀರಿಯಸ್ ಅದ. ಅವಾಗ ಇವ ಏನಂತ, ನಾಗರಾಳ ಊರಿಗೆ ದೊಡ್ಡ ಮನುಷ್ಯ ಇದ್ದಿನ್ನ, ನನ್ನ ಮನ್ಯಾಗ ಮೂರ್ನಾಲ್ಕು ಕೋಟಿ ರೊಕ್ಕ ಅದಾವ, ಏಟ್ಯಾಕೆ ರೊಕ್ಕ ಹೋಗಲ್ಲ ಸರ, ನಮ್ಮವ್ವನ ಉಳಿಸ್ಕೊಡ್ರಿ ಅಂತಾನೆ. ರೊಕ್ಕ ಬೇಕಾದಟ್ಟು ಆಗ್ಬೋದು, ಉಳಿಸುವಂಥ ಕೆಲಸ ಇಲ್ಲ ಈಗ, ಮುಗಿದದೆಲ್ಲ ಅಂತ ಡಾಕ್ಟ್ರ್ ಅಂತಾನೆ. ಕೊನೆಗೆ ಹೋಗಿ ಡಾಕ್ಟ್ರ್ ಕಾಲು ಹಿಡಿತಾನ, ಡಾಕ್ಟ್ರ್ ಸಾಹೇಬ್ರೇ ನಮ್ಮವ್ವ ಅಲ್ಲೋ ಯಪ್ಪ ನಿಮ್ಮವ್ವ ಅಂತ ತಿಳ್ಕೊಂಡು ನಮ್ಮವ್ವನ ಉಳಿಸ್ಕೊಡು ಅಂತಾರಿಲ್ಲ ಜಡ್ಡು ಬಂದಾಗ. ಅದೇ ಜಡ್ಡು ತಂಗಿಗೆ ಅಕ್ಕಗೆ ಬಂದಿತ್ತಂತ ತಿಳ್ಕೊ, ಅವಾಗೂ ಅಂತಾನ, ನಮ್ಮ ತಂಗಿ ಅಲ್ಲ ನಮ್ಮ ಅಕ್ಕಲ್ಲ ಸರ, ನಿಮ್ಮ ಅಕ್ಕ ನಿಮ್ಮ ತಂಗಿ ಅಂತ ತಿಳ್ಕೊಂಡು ಉಳಿಸ್ಕೊಡ್ರಿ ಅಂತ. ಅದೇ ಜಡ್ಡ ತಿಳಿತೇನು ಮುಂದಿಂದ? ಶಿವ ಏನಮ್ಮ ತಿಳಿದಿಲ್ಲ. ಅದೇ ರೋಗ ಅವ್ವಗೆ ಬಂದಿದ್ದ ರೋಗ, ತಂಗಿಗೆ ಬಂದಿದ್ದ ರೋಗ ಯಾರಿಗೆ ಬಂದ್ರ? ಹಾಂ, ತಿಳಿದಿಲ್ಲ. ಅದೇ ರೋಗ ಹೆಂಡತಿಗೆ ಬಂದಿತ್ತಂದ್ರೆ, ಅದೇ ರೋಗ ಹೆಂಡತಿಗೆ ಬಂದಿತ್ತಂದ್ರೆ ಅವಾಗೂ ಡಾಕ್ಟ್ರ್ ಅಂತಾನ, ನಿನ್ನ ಬಳಿ ರೊಕ್ಕ ಭಾಳ ಇರ್ಬೋದು, ಆದ್ರೆ ನಿನ್ನ ಹೆಂಡತಿನ ಉಳಿಸುವಂಥ ಶಕ್ತಿ ಇಲ್ಲ ಈಗ, ಶಕ್ತಿ ಇಲ್ಲ. ಅವಾಗ ಇವ ಅಂತ ನನ್ನ ಎಲ್ಲ ರೊಕ್ಕ ಹೋಗ್ಲಿ, ರೂಪಾಯಿ ಹೋಗ್ಲಿ, ಹೊಲ ಹೋಗ್ಲಿ, ಮನೆ ಹೋಗ್ಲಿ, ಡಾಕ್ಟ್ರ್ ಸಾಹೇಬ್ರೆ ಯಾರು ಉಳಿಸ್ಕೊಡು ಅಂತಾನ? ಯಾರನ್ನಂತಾನೆ? ಹಾಂ, ಅವು ಜಡ್ಡ ಬಂದಾಗ ಏನಂದಿದ್ದಿ? ನಮ್ಮವ್ವ ಅಲ್ಲ ನಿಮ್ಮವ್ವ. ತಂಗಿಗೆ ಜಡ್ಡು ಬಂದಾಗ ಏನಂದಿ? ನಮ್ಮ ತಂಗಿ ಅಲ್ಲ ನಿಮ್ಮ ತಂಗಿ ಅಂದು. ಅದೇ ಜಡ್ಡು ಹೆಂಡತಿಗೆ ಬಂದಾಗ ಅಂತೀರನೇ ಯಾರ ಗಂಡು ಮಕ್ಕಳು? ಅಂದ್ರೆ ಒಂದು ಎಳೆ ಡಾಕ್ಟ್ರ್ ಯಾಕೆ ಹೋತಮ್ಮ ಇಟ್ಟೋತನ ಹಿಂಗೆ ಅಂದಿದ್ದು ಈಗ ಹಿಂಗೆ ಅಂದು ಅಂದನಂದ್ರೆ ಅವನ ಬಾಯನ ಹಲ್ಲು ಉಳಿಸಿ ಬರ್ತೀರ ಇಟ್ಟು ಬರ್ತೀರಿ? ಹಾಂ, ಆಶ್ಚರ್ಯ ಏನಂತ ಕೇಳಿದ್ರೆ, ಇದೀಗ ಯಾವಾಗ ಹದಿನೆಂಟು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಆ ಮನೆ ಹೆಣ್ಣುಮಗಳು ಈ ಮನೆಗೆ ಬಂದಾಳ, ನಾಲ್ಕು ಮಂದ್ಯಾಗ ಶುಭ ಮುಹೂರ್ತೆ ಸಾವಧಾನ ಅಂತ ಮೂರು ಗಂಟೆ ಹಾಕಿ ಹೊಸ್ತಲಕ್ಕೆ ಒದ್ದು ಒಳಗೆ ಕರ್ಕೊಂಡು ಬಂದಿದಿ. ಆಕಿನ ಮ್ಯಾಲ ಎಷ್ಟು ಅಭಿಮಾನ ನಿನಗ ಅಂತ ಕೇಳಿದ್ರೆ ಯಾವ ಕಾಲಕ್ಕೂ ಆ ಶಬ್ದವನ್ನು ನೀನು ಬಳಸಂಗಿಲ್ಲ. ಬಳಸಿದ್ದಂದ್ರೆ ಡಾಕ್ಟ್ರ ಬಾಯನ ಹಲ್ಲು ನೀನು ಉಳ್ಸಂಗಿಲ್ಲ ಉಳ್ಸಂಗಿಲ್ಲ. ಅದು ಇದಕ್ಕೆ ಬಿಟ್ಟು ಹೊಕ್ಕೈತೋ ಇದು ಅದಕ್ಕೆ ಬಿಟ್ಟು ಹೊಕ್ಕೈತೋ ಗೊತ್ತೇ ಇಲ್ಲ. ನೋಡ್ರಿ ಬೇಕಾರೆ ಕೂಡಾಗ ಎಷ್ಟು ಚಂದ ಕೂಡಿರ್ತಾವ್ರಿ ಮದುವೆಯಾಗ.
ಮದುವೆ ಆಗಿ ಒಂದು ವರ್ಷ ತನ ಎರಡು ವರ್ಷ ತನ ಭಾಳ ಚಂದ ಪ್ರೀತಿಯಿಂದ ಇರ್ತಾವ. ಅಲ್ಲಿಂದಿಂದ ನೋಡ್ಬೇಕು, ಯಾಕೋ ತಮ್ಮ ಹಿಂಗ್ಯಾಕಾಗ್ಯದೋ ನಿನ್ನ ಮಾರಿ ಅಂದ್ರೆ ಸಾಕಾಗ್ಯದ್ರಿ. ಈ ಕಡೆ ಅವ್ಗೆ ಹೇಳೇನು ಹೆಂಡತಿಗೆ ಹೇಳಿ ಯಾಕಾರ ಮಾಡ್ಕೊಂಡಿನಿ ಅನ್ಸ್ಲಾಕತ್ತದ ಅನ್ಸ್ಲಾಕತ್ತದ. ಅದು ಇದಕ್ಕೆ ಬಿಟ್ಟು ಹೋಗ್ತದ ಗೊತ್ತಿಲ್ಲ, ಇದು ಅದಕ್ಕೆ ಬಿಟ್ಟು ಹೋಗ್ತೈತೆ ಗೊತ್ತಿಲ್ಲ. ಆದ್ರೆ ಹೆಂಡತಿ ಮ್ಯಾಲೆ ನಿನಗೆ ಎಷ್ಟು ಅಭಿಮಾನ ಅದಲ್ಲ, ಎಂದೆಂದೂ ಡಾಕ್ಟ್ರ್ ಹಂಗೆ ಅಂದನು ಅಂದ್ರೆ ಅವನು ನೀನು ಉಳಿಸಿ ಬರಂಗಿಲ್ಲಲ್ಲ. ನಿನ್ನ ಹೆಂಡತಿಯ ಮ್ಯಾಲಿಟ್ಟಂಥ ಅಭಿಮಾನ ಯಾವುದ್ರ ಮ್ಯಾಲೆ ನಾವು ಇಡಬೇಕ್ರಿ ಅಂತ ಕೇಳಿದ್ರೆ, ನಿಮ್ಮ ಹೆಂಡತಿಯ ಮೇಲಿಟ್ಟಂಥ ಅಭಿಮಾನ ನಮ್ಮ ಸನಾತನ ಧರ್ಮದ ಮೇಲೆ ಅಭಿಮಾನ ಇಟ್ಟೆ ಅಂದ್ರೆ ನಿಜವಾದ ಭಾರತೀಯ ನೀನು, ನಿಜವಾದ ಭಾರತ ನೀನು, ನಿಜವಾದ ಹಿಂದೂ ನೀನು. ಅದನ್ನು ನಮಗೆ ಚೆನ್ನಾಗಿ ತಿಳ್ಕೋಬೇಕು ತಿಳ್ಕೋಬೇಕು. ಇವತ್ತಿನ ದಿನಮಾನದಲ್ಲಿ ನಿಮಗೆ ಗೊತ್ತಿರಬೇಕು, ಹಣೆಯ ಮೇಲಿನ ಕುಂಕುಮ ಯಾಕೆ ಇದು ಯಾವುದರ ಸಂಕೇತ ಅಂತ ಕೇಳಿದ್ರೆ ಮಹಾಮಾತೆ ಜಗನ್ಮಾತೆ ಆದಿಶಕ್ತಿಯ ಕಾಳಿಯ ಸಂಕೇತ ಇದು, ಕಾಳಿಯ ಸಂಕೇತ. ಹಣೆಯ ಮೇಲಿನ ಕುಂಕುಮವನ್ನು ನೋಡಿ ಕೈ ಮುಗುದಿ ಅಂತ ಕೇಳಿದ್ರೆ ನಿನಗೆ ಆಶೀರ್ವಾದ ಮಾಡ್ತೀನಿ. ಹಣೆಯ ಮೇಲಿನ ಕುಂಕುಮ ಇರ್ಲಿಕ್ಕಾಗಿ ನಿನ್ನ ಕಣ್ಣಿನಲ್ಲಿ ದೃಷ್ಟಿ ಚೇಂಜ್ ಆಯ್ತು ಅಂದ್ರೆ ಕಾಳಿ ಆಗುತ್ತೀನಿ ಅನ್ನೋ ಸಂಕೇತದ ಧರ್ಮದ ಸಂಕೇತ ಯಾವುದಂದ್ರೆ ಹಣೆಯ ಮೇಲಿನ ಕುಂಕುಮ ಇವತ್ತು ನಮ್ಮ ಹೆಣ್ಮಕ್ಳು ಹಚ್ಕೊಳ್ಳೋದು ಹಚ್ಕೊಳ್ಳೋದು ಅಂದಾಗ ಇಂಥ ದೇಶದಲ್ಲಿ ನಾವೆಲ್ಲರೂ ಹುಟ್ಟಿವು. ಇವತ್ತು ಬಾಜುಕ್ಕ ಮಲ್ಲಮ್ಮನ ಗುಡಿ, ಮಾತಾ ಗಂಗಾ ಮಾತನ ಗುಡಿ, ನಮ್ಮ ಅಂಬಿಗಾರ ಚೌಡಯ್ಯನವರ ಮಂದಿರ, ಇಂಥ ಎಲ್ಲ ಮಹಾಮಾತೆ ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ಅಕ್ಕಿಯನ ಸಾಮಾನ್ಯಳ ಸಾಮಾನ್ಯ ಪರಮಾತ್ಮನನ್ನೇ ಬೀಸ್ಲಾಕ ಹಚ್ಚಿದೆ ಅಕ್ಕಿ ಹಚ್ಚಿದೆ. ಆಕಿನ ಮನ್ಯಾಗ ಒಂದು ಭಗವಂತ ಸೇವಾ ಮಾಡ್ದ ಸೇವಾ ಮಾಡ್ದ ಅಂದಾಗ ಯವ್ವ ನಿಮಗೆ ಖರೆ ಹೇಳ್ತೀನಿ, ಹೇಮರೆಡ್ಡಿ ಮಲ್ಲಮ್ಮನಂಥದ್ದು ಮೀರಾಬಾಯಿ ಅಂಥದ್ದು ಕಷ್ಟ ಬಂದ್ರೆ ನೀವು ಯಾರೂ ಗಂಡನ ಮನೆಗೆ ಇರ್ತಿದ್ದಿಲ್ಲ ಇರ್ತಿದ್ದಿಲ್ಲ ಅವ್ರಿಗೆ ಊಟಕ್ಕೆ ಕೊಡ್ತಿದ್ದಿಲ್ಲ, ಮೈ ಮೇಲೆ ಹಾಕ್ಕೊಳ್ಳೋಕೆ ಬಟ್ಟೆ ಇರ್ತಿದ್ದಿಲ್ಲ ಬಟ್ಟೆ ಇರ್ತಿದ್ದಿಲ್ಲ ಹಳಸಿದ ಕೊಳಸಿದ ಊಟ ಮಾಡ್ತಿರು, ಮೈ ಮೇಲೆ ಬಟ್ಟೆ ಇದ್ದಿದ್ದಿಲ್ಲ ಅಂದರೂ ಸಹಿತ ಹೊರಗೆ ಹೋಗಿ ಏನು ಹೇಳ್ತಿರು ಅಂತ ಕೇಳಿದ್ರೆ, ನಾ ಇಂಥವ್ರ ಮನೆತನದ ಸೊಸಿ ಇಂಥವ್ನ ಹೆಂಡತಿ ಅಂತ ಎದೆ ಉಬ್ಬಿಸಿ ಬರ್ತಿದ್ರು ಉಪವಾಸ ಇದ್ದರೂ ಸಹಿತ. ಈಗಿನವ್ರಿಗೆ ಎಲ್ಲ ಕೊಟ್ಟರು ಸಹಿತ ತುಸೂ ಒಂದು ಈಟ್ ಏನಾರ ಅತ್ತಿ ಒಂದೀಟು ಮಾರಿ ಉಬ್ಬಿಸಿದ್ರಂದ್ರೆ ಹೋಗೇ ಬಿಡುತ್ತೆ ಅವು ಫೋನ. ಬಾರೋ ನಮ್ಮ ಅಣ್ಣ ಕೊಟ್ಟು ಕರ್ಯಾಕೆ ಕಳ್ಸು, ನನಗೆ ಯಾಕೋ ಇಲ್ಲ ಯಾಕೋ ಮನಸ್ಸೇ ನಿಂದ್ರಲ್ಲ, ಕಾಲೇ ನಿಂದ್ರೋಲು ಕಾಲು ನಿಂದ್ರ ಗಂಡ ಒಂದಿಟ್ಟು ಏನಾರ ಅಂತಂದ್ರೆ ಸಾಕು, ಇವ್ನಿಗೆ ಯಾಕೋ ಇವ ಬೇರೆ ಬೇರೆನೇ ಆಗ್ಯಾನ, ಮೊದಲಿನಂಗಿಲ್ಲ, ಬಾ ನನಗೆ ಕರ್ಕೊಂಡು ಹೋಗಾಕತ್ತಿ. ಕರ್ಕೊಂಡು ಹೋದರೆ ವರ್ಷ ನೋಡಿ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದ. ಮೊನ್ನೆ ನಿನ್ನೆ ನಮ್ಮ ಮಠಕ್ಕೊಬ್ಬರು ವಕೀಲರು ಬಂದಿದ್ರು ಬೆಂಗಳೂರ್ಲಿಂದ. ಬಂದಾಗ ಅವ್ರು ಒಂದು ಮಾತು ಹೇಳಿದ್ರು ನನಗೆ, ಕರ್ನಾಟಕದಲ್ಲಿ ಒಂದು ದಿವಸಕ್ಕೆ ವಿಚ್ಛೇದನಗಳು ಎಷ್ಟಾಗಕತ್ತವ. ವಿಚ್ಛೇದನ ಅಂದ್ರೆ ತಿಳಿತದಿಲ್ಲ ನಿಮಗೆ? ನಿಮಗೆ ತಿಳಿದದಿಲ್ಲ ನಾಗರಾದ್ರು ಬಿಡುಗಡೆ ಅಂತಿರಲ್ಲ, ಬಿಡುಗಡೆ ಗಂಡನ ಬಿಟ್ಬಿಟ್ಟು ಹೋಗ್ಕೊಂಡ್ರು ಅದು.
ಕರ್ನಾಟಕದಲ್ಲಿ ಒಂದು ದಿವ್ಸಕ್ಕೆ ಎಷ್ಟು ವಿಚ್ಛೇದನೆ ಆಗ್ಲಾಕತ್ತಾವಂತ ಇಷ್ಟು ಖೇದನೆಯಿಂದ ವಕೀಲರು ಹೇಳಿದರು. ಒಂದು ದಿವ್ಸಕ್ಕೆ ಹತ್ತರಿಂದ ಹದಿನೈದು ಸಾವಿರ ಕೋರ್ಟ್ನಾಗ ವಿಚ್ಛೇದನೆ ಆಗ್ಲಾಕತ್ತಾವಂತ. ಇದು ಕರ್ನಾಟಕ ಸುದ್ದಿ ಸುದ್ದಿ ಅಂದಾಗ ನಾವು ಯಾಕೆ ಈ ಪರಿಸ್ಥಿತಿ ಬಂತ್ರಿ ನಮ್ಮ ದೇಶದಲ್ಲಿ ಅಂದ್ರೆ ಇದಕ್ಕೆ ಕಾರಣ ನೀವೇ. ನನ್ನ ಮುಂದೇನು ಕೂತಿರಲ್ಲ, ನೀವೇ ಕಾರಣ. ಯಾಕೆ ಕಾರಣ ಅಂತ ಕೇಳಿದರೆ, ನೀವು ಹೆಣ್ಣು ಹುಡುಗಿಗೆ ಸಾಲಿಗೆ ಕಲಿಸಿದ್ರಿ, ಗಂಡನ ಮನೆಗೆ ಹೆಂಗಿರ್ಬೇಕು ಅಂತ ಕಲಿಸ್ಲಿಲ್ಲ. ತಂಗಿ ಗಂಡನ ಮನೆಗೆ ಹೋಗ್ತಿ, ಏನು ಬಂದರೂ ತಾಳಂತ ತಾಳಿ ಕಟ್ಟಿಯೋವ ಅಂತ ನೀವು ಹೇಳಿಲ್ಲ ಹೇಳಿಲ್ಲ. ಅತ್ತಿ ಏಟ್ ತ್ರಾಸು ಕೊಟ್ಟರು, ಅತ್ತಿ ಬೈದರು ಸಹಿತ ನಿಮ್ಮ ಅತ್ತಿ ನಿಮ್ಮ ಅತ್ತೆ ಅಲ್ಲ, ನಿಮ್ಮ ಅತ್ತಿ ರೂಪದಾಗ ನನ್ನ ನೋಡು ಅಂತ ನೀವು ಹೇಳಿ ಕಳಿಸ್ಲಿಲ್ಲ ಕಳಿಸ್ಲಿಲ್ಲ. ನೋಡ್ಬೇಕು ಈಗಿನ ಹುಡುಗರು ಹೆಂಗಾಗ್ಯಾವ ಹೆಣ್ಣು ಮಕ್ಕಳು ಅಂತ ಕೇಳಿದ್ರೆ ಒಂದೊಂದು ಸಲ ವಿಚಿತ್ರ ಅನ್ನಿಸ್ತದ. ನಮ್ಮ ಸಂಸ್ಕೃತಿ ಹೆಣ್ಣು ಹುಡುಗರು ಯಾವ ಗಂಡು ಹುಡುಗರು ಯಾವ ಕುನನೇ ಸಿಗಲ್ಲ ಹೋಗ್ಯಾವ್ರಿಗೆ. ಹೌದಿಲ್ಲ? ನಿಮ್ಮೂರಾಗ ಅದಾವೆಲ್ಲೋ ಗೊತ್ತಿಲ್ಲ, ಪಾಪ ಎಲ್ಲರೂ ಚಂದ ಬಂದವು ಬಟ್ಟೆ ಉಟ್ಕೊಂಡಿಲ್ಲ. ಸಿಟ್ಯಾಗ ಹೋಗ್ತಿರ್ತೇವ್ರಿ, ಜೀನ್ಸ್ ಪ್ಯಾಂಟ, ಹಿಪ್ಪಿ ಕಟ್ಟ, ಕೈಯಾಗ ಬಳಿ ಇಲ್ಲ, ಹಣಿ ಮ್ಯಾಲ ಕುಂಕುಮ ಇಲ್ಲ, ಕೂನ ಹಿಡಿಯೋದು ಹೆಂಗೆ ಅವಕ್ಕೆ? ಹಾಂ, ಯಾವ ಪರಿಸ್ಥಿತಿ ಬಂದದ ನೋಡ್ಬೇಕು. ನಮ್ಮ ಮೊನ್ನೆ ನಿನ್ನೇನು ಮೊನ್ನೆ ಒಬ್ಬರು ಹೇಳಿದರು, ಆಕಿ ಮಗಳು ಫಸ್ಟ್ ಕ್ಲಾಸ್ ಬಂದಳತ್ತ, ಗುರುಗಳಂತೆ ಕರ್ಕೊಂಡು ಬಂದಾರ. ಗುರುಗಳು ಅಂದ್ರತ್ತ, ಅವ್ವ ಜೀನ್ಸ್ ಪ್ಯಾಂಟ್ ಬಿಟ್ಟು ನಾಳೆ ಚಂದಾಗಿ ಮೈ ತುಂಬ ಬಟ್ಟೆ ಉಟ್ಕೊಂಡು ಬಾ, ನಿನ್ನ ಸನ್ಮಾನ ಮಾಡಿ ಕಳಿಸಿರಂತ ವೇದಿಕೆ ಮೇಲಿಂದ ಎಬ್ಬಿಸಿ ಕಳಿಸಿದ್ರು ಸ್ವಾಮಿಗಳು. ಅವರು ಅಂದಳು, ನನ್ನ ಮಗಳೆಲ್ಲ ಉಟ್ಕೊಂಡೇ ಬರ್ತೀನಿ ಅಂದಿಳ್ರಪ್ಪ, ನಾನೇ ಬ್ಯಾಡ ಜೀನ್ಸ್ ಪ್ಯಾಂಟ್ ಉಟ್ಕೊಂಡು ಬಾ ಅಂದಿನಿ ಅಂತ. ಯವ್ವ ಎಂಥ ಮಾತ ಇದು ಅಂತ ಅಂದಾಗ, ನಿಮ್ಮ ಮಕ್ಕಳ ಬಗ್ಗೆ ನಾವು ಉಡುಗೆ ತೊಡುಗೆ ಬಗ್ಗೆ ಮಾತಾಡೋಂಗಿಲ್ಲ. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಪರಂಪರೆ ಉಳಿಸುವಂಥ ಕೆಲಸ ನೀವೆಲ್ಲ ತಾಯಂದಿರು ಮಾಡಿರಿ. ಹೆಣ್ಮಕ್ಳಾದವ್ರ ಕೈಯಾಗ ಬಳಿ ಇಟ್ಕೋರಿ, ಹಣಿ ಮೇಲೆ ಕುಂಕುಮ ಹಚ್ಕೋರಿ, ಕೊಳ್ಳಾಗ ರುದ್ರಾಕ್ಷಿ ಹಾಕೋರಿ, ಬಂಗಾರ ಸಾಮಾನು ಹಾಕೋರಿ, ವಿಭೂತಿರ ಹಚ್ಕೋರಿ, ಗಂಧರ ಹಚ್ಕೋರಿ, ಏನಾರ ಹಚ್ಕೋರಿ. ಲಿಂಗಾಯತರು ಹಿಂದೂಗಳನ್ನತಕ್ಕಂಥದ್ದು ಕೂನ ಸಿಗಂಗೆ ಹಣಿ ಮೇಲೆ ಏನಾರ ಹಚ್ಕೊಂಡು ಕೂಡ್ರಿ, ಇಲ್ಲ ಒಯ್ದು ಎಲ್ಲಾರ ಕೂಡಿಸ್ತಾರೆ ನೋಡ್ರಿ ನಿಮ್ಮನ್ನು. ಆ ಪರಿಸ್ಥಿತಿ ಬಂದದೀಗ, ಅದು ಬರಬಾರ್ದು ಅಂತ ಕೇಳಿದರೆ ನಮ್ಮ ಜೇಡರ ದಾಸಿಮಯ್ಯನವರು ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ, ಭಕ್ತಿಯನ್ನು ಒಂದೇ ಕಡೆ ಮಾಡಿರಿ, ಆ ಭಕ್ತಿಯಲ್ಲಿ ಏನು ಬಂದರೂ ಸಹಿತ ಸಹನೆ ಇರಲಿ, ವಾಮಕ್ಷೇಮ ನಿಮ್ಮದಯ, ಹಾನಿ ವೃದ್ಧಿ ನಿಮ್ಮದಯ, ಮಾನಪಮಾನ ನಿಮ್ಮದಯ ಅನ್ನತಕ್ಕಂಥದ್ದಿರಲಿ. ಏನು ಬಂದರೂ ಸಹಿತ ಪರಮಾತ್ಮ ನಮ್ಮ ಜೊತೆಗೆ ಇರ್ತಾನನ್ನೋ ಭಾವ ನಿಮಗಿರಲಿ ಅಂತ ಹೇಳ್ತಾ, ಪಾಪ ನಾಲ್ಕೈದು ವರ್ಷ ಆಯ್ತು ನನಗೆ ಹಾಗೆ ನಾಗರಾಳದವರು ಕರೀತಾರೆ, ಭಾಳ ಸುಂದರ ಮಂದಿರ ಕಟ್ಟಕತ್ತಾರ ನೋಡಿದೆ ನಾನು.